ನಕ್ಸಲರ ಶರಣಾಗತಿಗೆ ಬಿಜೆಪಿ ನಾಯಕರ ಆಕ್ರೋಶ. ಎನ್ಐಎ ತನಿಖೆಗೆ ಒತ್ತಾಯಿಸಿ ಬಿಜೆಪಿ ಆಗ್ರಹಿಸ್ತಾ ಇದೆ. ಚಿಕ್ಕಮಗಳೂರಿನ ಡಿಸಿ ಮೀನಾ ನಾಗರಾಜ್ಗೆ ಬಿಜೆಪಿ ಮನವಿ ಮಾಡಿದೆ. ಶರಣಾಗಿರೋರನ್ನ ಉನ್ನತ ತನಿಖೆಗೆ ಒಳಪಡಿಸಬೇಕು. ನಕ್ಸಲರಿಗೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತಾ ಇದ್ದವರು ಯಾರು? ಶರಣಾಗತಿ ಕಮಿಟಿಯವರನ್ನ ಇವರು ಹೇಗೆ ಭೇಟಿ ಮಾಡಿದ್ರು? ಬಂದೂಕುಗಳನ್ನ ಯಾಕೆ ಹಸ್ತಾಂತರ ಮಾಡಲಿಲ್ಲ? ನಕ್ಸಲರ ಬಳಿ ಇದ್ದ ಬಂದೂಕುಗಳು ಈಗ ಎಲ್ಲಿವೆ? ಸಾಲು ಸಾಲು ಪ್ರಶ್ನೆಗಳನ್ನ ಇಟ್ಟು ಎನ್ಐಎಗೆ ವಹಿಸುವಂತೆ ಬಿಜೆಪಿ ಪಟ್ಟು ಹಿಡಿದಿದ್ದು, ಆರು ನಕ್ಸಲರ ಪತ್ತೆಗಾಗಿ ಸರ್ಕಾರ ಬಹುಮಾನ ಘೋಷಿಸಿತ್ತು. ಈಗ ಅವರೇ ಶರಣಾಗಿದ್ದಾರೆ. ಪೊಲೀಸರಿಗೆ ಬೆಲೆ ಇಲ್ವಾ? ನಕ್ಸಲರು ಎಲ್ಲಿದ್ದಾರೆ ಅಂತ ಶರಣಾಗತಿ ಕಮಿಟಿಗೆ ತಿಳಿದಿದ್ದು ಹೇಗೆ ಅಂತ ಪ್ರಶ್ನಿಸಿದ್ದಾರೆ. ಹಲವು ಪ್ರಶ್ನೆಗಳನ್ನ ಇಟ್ಟು ಡಿಸಿಗೆ ಮನವಿ ಸಲ್ಲಿಸಿದ್ದಾರೆ ಬಿಜೆಪಿಯ ನಾಯಕರು. ಶರಣಾಗಿರೋರನ್ನ ಉನ್ನತ ತನಿಖೆಗೆ ಒಳಪಡಿಸಬೇಕು. ನಕ್ಸಲರಿಗೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತಾ ಇದ್ದವರು ಯಾರು? ಶರಣಾಗತಿ ಕಮಿಟಿಯವರನ್ನ ಇವರು ಭೇಟಿಯಾಗಿದ್ದು ಹೇಗೆ? ಬಂದೂಕುಗಳನ್ನ ಯಾಕೆ ಹಸ್ತಾಂತರ ಇದುವರೆಗೆ ಮಾಡಿಲ್ಲ? ನಕ್ಸಲರ ಬಳಿ ಇದ್ದ ಬಂದೂಕುಗಳು ಈಗ ಎಲ್ಲಿವೆ? ಹೀಗೆ ಹಲವು ಪ್ರಶ್ನೆಗಳನ್ನಿಟ್ಟು ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ನಕ್ಸಲರ ಶರಣಾಗತಿಗೆ ಬಿಜೆಪಿ ನಾಯಕರ ಆಕ್ರೋಶ. ಎನ್ಐಎ ತನಿಖೆಗೆ ಒತ್ತಾಯಿಸಿ ಬಿಜೆಪಿ ಆಗ್ರಹಿಸ್ತಾ ಇದೆ. ಚಿಕ್ಕಮಗಳೂರಿನ ಡಿಸಿ ಮೀನಾ ನಾಗರಾಜ್ಗೆ ಬಿಜೆಪಿ ಮನವಿ ಮಾಡಿದೆ. ಶರಣಾಗಿರೋರನ್ನ ಉನ್ನತ ತನಿಖೆಗೆ ಒಳಪಡಿಸಬೇಕು. ನಕ್ಸಲರಿಗೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತಾ ಇದ್ದವರು ಯಾರು? ಶರಣಾಗತಿ ಕಮಿಟಿಯವರನ್ನ ಇವರು ಹೇಗೆ ಭೇಟಿ ಮಾಡಿದ್ರು? ಬಂದೂಕುಗಳನ್ನ ಯಾಕೆ ಹಸ್ತಾಂತರ ಮಾಡಲಿಲ್ಲ? ನಕ್ಸಲರ ಬಳಿ ಇದ್ದ ಬಂದೂಕುಗಳು ಈಗ ಎಲ್ಲಿವೆ? ಸಾಲು ಸಾಲು ಪ್ರಶ್ನೆಗಳನ್ನ ಇಟ್ಟು ಎನ್ಐಎಗೆ ವಹಿಸುವಂತೆ ಬಿಜೆಪಿ ಪಟ್ಟು ಹಿಡಿದಿದ್ದು, ಆರು ನಕ್ಸಲರ ಪತ್ತೆಗಾಗಿ ಸರ್ಕಾರ ಬಹುಮಾನ ಘೋಷಿಸಿತ್ತು. ಈಗ ಅವರೇ ಶರಣಾಗಿದ್ದಾರೆ. ಪೊಲೀಸರಿಗೆ ಬೆಲೆ ಇಲ್ವಾ? ನಕ್ಸಲರು ಎಲ್ಲಿದ್ದಾರೆ ಅಂತ ಶರಣಾಗತಿ ಕಮಿಟಿಗೆ ತಿಳಿದಿದ್ದು ಹೇಗೆ ಅಂತ ಪ್ರಶ್ನಿಸಿದ್ದಾರೆ. ಹಲವು ಪ್ರಶ್ನೆಗಳನ್ನ ಇಟ್ಟು ಡಿಸಿಗೆ ಮನವಿ ಸಲ್ಲಿಸಿದ್ದಾರೆ ಬಿಜೆಪಿಯ ನಾಯಕರು. ಶರಣಾಗಿರೋರನ್ನ ಉನ್ನತ ತನಿಖೆಗೆ ಒಳಪಡಿಸಬೇಕು. ನಕ್ಸಲರಿಗೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತಾ ಇದ್ದವರು ಯಾರು? ಶರಣಾಗತಿ ಕಮಿಟಿಯವರನ್ನ ಇವರು ಭೇಟಿಯಾಗಿದ್ದು ಹೇಗೆ? ಬಂದೂಕುಗಳನ್ನ ಯಾಕೆ ಹಸ್ತಾಂತರ ಇದುವರೆಗೆ ಮಾಡಿಲ್ಲ? ನಕ್ಸಲರ ಬಳಿ ಇದ್ದ ಬಂದೂಕುಗಳು ಈಗ ಎಲ್ಲಿವೆ? ಹೀಗೆ ಹಲವು ಪ್ರಶ್ನೆಗಳನ್ನಿಟ್ಟು ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.